ಹಾಯ್, ಹಲೋ, ನಮಸ್ತೆ, ಎಲ್ರಿಗೂ ನಮಸ್ಕಾರ ಅಂತ ಹೇಳ್ತಾ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ. ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ ಅಂತ ಕೇಳ್ತಾ, so let's begin the video. So ಇವತ್ತಿನ ಸ್ಪೆಷಲ್ ವಿಡಿಯೋ ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಯಾರೆಲ್ಲ ನಿನ್ನೆ ಮ್ಯಾಚ್ ನೋಡಿದ್ದೀರಾ, ಪುಣೆ ವರ್ಸಸ್ ರಾಜಸ್ಥಾನ್, ಅವರಿಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಿರ್ಬೋದು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ. ಸೊ ಹದಿನಾಲ್ಕು ವರ್ಷದ ಯಂಗ್ ಪ್ಲೇಯರ್ ಅಂತಲೇ ಹೇಳ್ಬೋದು. ಬಂದು I P ಎಲ್ನಲ್ಲಿ ಕೆಲವ್ರದ್ದು ಬೆವರಂತೂ ಹಂಡ್ರೆಡ್ ಪರ್ಸೆಂಟ್ ಇಳಿಸಿದರು. ಯಾಕಂದರೆ ಅವರು ಹೊಡೆದಿರೋದು ಮೂರು ಸಿಕ್ಸ್ ಆಗಿದ್ರೂ ಕೂಡ ಎಲ್ಲ ಶಾಟ್ಗಳು ಗ್ರೇಟ್ ಶಾಟ್ ಅಂತಲೇ ಹೇಳ್ಬೋದು. ಅಂದರೆ ನಿನ್ನೆ ಒಂದು I P L start ಆದಾಗ ರಾಜಸ್ಥಾನ್ ರಾಯಲ್ಸಿಂದ ಇಳಿದಂಥ ಬ್ಯಾಟಿಂಗ್ ಫಸ್ಟ್ ಓಪನಿಂಗ್ ಬ್ಯಾಟ್ಸ್ಮನ್ಗೆ ಇಳಿದಂತಹ vaibhavsuryavanshi ಅವರು ಆಡಿದ ರೀತಿ ನೋಡಿದರೆ ನಮ್ಮ ಇಂಡಿಯಾಗೊಬ್ಬರು ಹೊಸ ಬ್ಯಾಟ್ಸ್ಮನ್ ಸಿಕ್ಕಿದ್ರು ಅಂತ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬೋದು. ಯಾಕಂದರೆ ಅಂತಹ ಒಂದು ಸ್ಫೋಟಕ ಬ್ಯಾಟಿಂಗನ್ನು ತೋರಿಸಿದರು. ಸೊ ನೆಕ್ಸ್ಟ್ Sachin Tendulkar ಅಂತಾನೆ ಬಿಂಬಿಸಿದ್ರು. ಸೊ ಬಿಹಾರ ಮೂಲದ vaibhavsuryavanshi ಅವರು ಹದಿಮೂರನೇ ಏಜಿಗೆ, ಅಂದರೆ ಹದಿಮೂರು ಏಜ್ ಇರುವಾಗ, ಅವರಿಗೆ ಇವಾಗ ಹದಿನಾಲ್ಕು ಆಗಿರೋದಷ್ಟೇ ಅಂತ ಕಾಣುತ್ತೆ, ಹದಿಮೂರನೇ ಏಜ್ ಇರುವಾಗ ಟ್ವೆಂಟಿ ಫೈವ್ ಅಂದರೆ ಈ ಸಲ ಎರಡು ಸಾವಿರದ ಇಪ್ಪತ್ತೈದಕ್ಕೆ Rajasthan Royals ಅವರು ಅವರನ್ನು ಬೈ ಮಾಡಿದ್ದು, ಕಾಂಟ್ರಾಕ್ಟ್ ಸಿಗ್ನೇಚರ್ ಮಾಡಿದರು. ಸೊ ನಿಜವಾಗ್ಲೂ ಅವರು ಒಂದು ಎಷ್ಟೆಷ್ಟೋ ಒಂದು ಪ್ಲೇಯರ್ಗಳು ನಮ್ಮ ಇಂಡಿಯಾದವರಾಗಿರ್ಬೋದು, ಹೊರದೇಶದವರಾಗಿರ್ಬೋದು, ಆಡುವಾಗ ತುಂಬ ಬೇಜಾರಾಗುತ್ತೆ ಕೆಲವರು ಆಟ ನೋಡೋದ ನೋಡುವಾಗ. ಸೊ ನಿನ್ನೆ ಒಂದು ಆಟದಲ್ಲಿ ಇವರು ತೋರಿಸಿದಂಥ ಸ್ಫೋಟಕ ಬ್ಯಾಟ್ಸಿಂಗ್ ಬ್ಯಾಟಿಂಗ್, ಸೊ ಮುಂದಿನ ಒಂದು ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇವರು ನೆಕ್ಸ್ಟ್ Sachin Tendulkar ಆಗೋದ ಆಗೋದಂತೂ ಹಂಡ್ರೆಡ್ ಪರ್ಸೆಂಟು. ಸೊ ಇವರು ಆಡಿದ ರೀತಿಯಾಗಿರ್ಬೋದು, ಒಂದು ಕ್ಯಾಚ್ ಡ್ರಾಪ್ ಆಗಿದ್ರೂ ಕೂಡ ನೆಕ್ಸ್ಟ್ ಅವರು ಆಡಿದ ರೀತಿಯಾಗಿರ್ಬೋದು, ತುಂಬ ಚೆನ್ನಾಗಿತ್ತು. ಸೊ ಇಂಡಿಯಾಗೊಬ್ಬ ಆಟಗಾರ ಸಿಕ್ಕಿದ ಅಂತ ಅಂದರೆ ಸಿಕ್ಕಿದಾನೆ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ಅವರಿಗೆ ಚಾನ್ಸ್ ಸಿಗುತ್ತೋ ಇಲ್ವೋ ಅಂತ. ಯಾಕಂದರೆ ನಮ್ಮ ಟೀಮಲ್ಲಿ, ಇಂಡಿಯಾ ಟೀಮಲ್ಲಿ ಚಾನ್ಸ್ ತಗೊಳ್ಳೋಕ್ಕೆ ತುಂಬ ಕಷ್ಟ ಇದೆ. ತುಂಬ ಚೆನ್ನಾಗಿರೋ ಪ್ಲೇಯರ್ಸ್ಗಳು ಇದ್ದಾರೆ. ಸೊ ನೋಡಬೇಕು ನೆಕ್ಸ್ಟ್ ಪ್ಲೇಯಲ್ಲಿ ಏನು, ಮೇ ಬಿ ಮೇ ಬಿ ರಾಜಸ್ಥಾನ್ ಅವರು ಇನ್ನೊಂದು ಸರಿ ಚಾನ್ಸ್ ಕೊಟ್ಟರೆ, ಅವರು ಇನ್ನೊಂದು ಸರಿ ಸ್ಫೋಟಕ ಬ್ಯಾಟಿಂಗ್ ಆಡಿದರೆ ಮೇ ಬಿ ಹಂಡ್ರೆಡ್ ಪರ್ಸೆಂಟ್ ಇವರು ಚಾನ್ಸ್ ತಗೊಳ್ಬೋದು ಅಂತ ಹೇಳ್ತಾ, ಸೊ ಕೆಲವೊಂದು ಕ್ಲಿಪ್ಗಳನ್ನು ನಾನು ಇವ್ರದ್ದು ಹಾಕ್ತೇನೆ, ನೋಡಿ, let's enjoy ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಈ ಥರ ಕೆಲವು ಟಾಪಿಕ್ಗಳ ಬಗ್ಗೆ ಮಾತಾಡ್ತಾ ಇರ್ತೇವೆ. ಸೊ ನಮ್ಮ ನಿಮಗೆ ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು. So take care, bye.